ಕಲ್ಲುಗಳ ರಾಶಿಯನ್ನ ಹೊತ್ತ ಒಂದು ಗುಡ್ಡದ ತುದಿಯಲ್ಲಿ ನೂರಾರು ಸಮಾಧಿಗಳನ್ನ ಹೊಂದಿರೋ ಒಂದು ಸ್ಮಶಾನ. ಇಲ್ಲಿರೋ ಶಿಲಾ ಸ್ಮಾರಕಗಳು ಇಂದೋ ನಿನ್ನೆಯದ್ದಲ್ಲ, 2000ಕ್ಕೂ ಅಧಿಕ ವರ್ಷಗಳ ಹಿಂದಿನ ನವಶಿಲಾಯುಗ ಮತ್ತು ಕಬ್ಬಿಣ ಯುಗದ ನಡುವಿನದ್ದು ಎಂದು ಅಂದಾಜಿಸಲಾಗಿದೆ. ಅವುಗಳನ್ನ ಹುಡುಕಿ ಹಿರೇಬೆಣಕಲ್ಲಿನ ಮೋರಿಯರ್ ಎಂಬ ಗುಡ್ಡದಲ್ಲಿ ಸಾಗಿ ಸಾವಿರಾರು ವರ್ಷಗಳ ಹಿಂದೆ ನವಶಿಲಾಯುಗದ ಜನರು ಬದುಕಿದ್ದರೆನ್ನಲಾಗುವ ಈ ಪ್ರಾಚೀನ ಜಾಗಕ್ಕೆ ಬಂದು ತಲುಪಿದ್ದೆ. ಅಲ್ಲಿ ಕಲ್ಲಿನ ಚಪ್ಪಡಿಗಳನ್ನ ಬಳಸಿ ಮಾಡಿದ್ದ ನೂರಾರು ಶಿಲಾ ಸ್ಮಾರಕಗಳನ್ನ ಕಂಡವನಿಗೆ ಒಂದೊಮ್ಮೆ ಇವು ಸ್ಮಾರಕಗಳಲ್ಲ, ಅವರ ವಾಸಸ್ಥಾನವಿರಬಹುದು ಅಂತ ಅನಿಸಿತ್ತು. ಆದರೆ ಇವುಗಳ ಇತಿಹಾಸವನ್ನ ಕೆದಕಿದರೆ ಇವು ವಾಸಸ್ಥಾನಗಳಲ್ಲ, ಶಿಲಾಯುಗದ ಜನರು ಸತ್ತವರಿಗಾಗಿ ನಿರ್ಮಿಸಿದ ಸಮಾಧಿಗಳು ಅನ್ನೋ ಸಂಗತಿ ಗೊತ್ತಾಗಿತ್ತು. ಈ ಜನ ಮರಣ ಹೊಂದಿದಾಗ ಶವವನ್ನ ಮೊದಲು ಮಣ್ಣು ಮಾಡಿ ಈ ಶಿಲಾ ಸ್ಮಾರಕ ನಿರ್ಮಾಣವಾದ ನಂತರ ಹೂಳಿದ ಜಾಗದಲ್ಲಿದ್ದ ಎಲುಬುಗಳನ್ನ, ಅದರ ಜೊತೆಗೆ ಅವರ ಆಭರಣ ಆಯುಧಗಳೆಲ್ಲವನ್ನ ಈ ಮೆಗಾಲಿಥಿಕ್ ಡಾಲ್ಮಿನ್ಗಳ ಒಳಗೆ ಮುಚ್ಚಿಡಲಾಗುತ್ತಿತ್ತು. ಆದ್ದರಿಂದ ಸತ್ತವರ ಆತ್ಮಕ್ಕೆ ಸಮಾಧಿ ನಿರ್ಮಿಸಿ ಮೋಕ್ಷ ನೀಡುವ ನಂಬಿಕೆ ಅವರದಾಗಿತ್ತು. ಕಲ್ಲುಗಳ ರಾಶಿಯನ್ನ ಹೊಂದಿದ್ದ ಈ ಗುಡ್ಡದಲ್ಲಿ ನೂರಾರು ಶಿಲಾ ಸಮಾಧಿಗಳನ್ನ ನೋಡುತ್ತಾ ಸುತ್ತು ಬಂದವನಿಗೆ ನಗಾರಿಯನ್ನ ಹೋಲುವ ಕಲ್ಲಿನ ಆಕೃತಿ ಕಣ್ಣಿಗೆ ಬಿದ್ದಿತ್ತು. ಮುಂದುವರಿದರೆ ಆ ಜನರು ಈ ಬಂಡೆಗಳ ಮೇಲೆ ಮೂಡಿಸಿದ್ದ ನೃತ್ಯ ಮಾಡುವ, ಬೇಟೆಯಾಡುವ, ಶಸ್ತ್ರಾಸ್ತ್ರಗಳನ್ನ ಹಿಡಿದಿರುವ ವರ್ಣಚಿತ್ರಗಳು ಎದುರಾದವು. ಅವುಗಳು ಅವರ ಜೀವನ ಶೈಲಿಯ ಬಗ್ಗೆ, ಆಹಾರ ಪದ್ಧತಿಯ ಬಗ್ಗೆ, ಆಚಾರ ವಿಚಾರಗಳ ಬಗೆಗಿನ ನನ್ನ ಕಲ್ಪನೆಯನ್ನ ಇನ್ನಷ್ಟು ವಿಶಾಲವಾಗಿಸಿದ್ದವು. 1835ರಲ್ಲಿ Journal of the Royal Asiatic Society megalithic ಡಾಲ್ಮಿನ್ಗಳ ಮೇಲೆ ಮೊದಲು ವರದಿ ಮಾಡಿದ್ದು, 1955ರಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯನ್ನ ಸೇರಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಭಾರತದ ಬೃಹತ್ ಶಿಲಾತಾಣಗಳಲ್ಲಿ ಇದು ಒಂದಾಗಿದ್ದು, ಈ ಎಲ್ಲಾ ಸಾಕ್ಷಿಗಳನ್ನ ಕಂಡು ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಜನ ಬದುಕಿದ್ದರೆಂದು ಮನಗಂಡು ಆ ದಿನಗಳನ್ನ, ಆ ಜನರ ಬದುಕುಗಳನ್ನ ಕಲ್ಪಿಸಿಕೊಂಡು ಇಲ್ಲಿ ಸಾಗಿದ್ದು ಅದ್ಭುತ ಅನುಭವವದು. ಫಾಲೋ ಮಾಡ್ಕೊಳ್ಳಿ. ಕಲಿಯುಗದಿಂದ ಶಿಲಾಯುಗದವರೆಗಿನ ಕತೆಗಳನ್ನ ಕೆದಕಿ ನಿಮ್ಮುಂದೆ ತರೋ ಉದ್ದೇಶವಿದೆ ನನ್ನದು.